ಆರು ಕೋಟಿ ಅನುದಾನ ತಂದ್ವಿ ಆ ಮುನಿಸಿಪಲ್ ಕಾಲೇಜ್ ವಿಶೇಷ ಏನು ಅಂದರೆ ಡುಪ್ಲೆಕ್ಸ್ ಕಟ್ತಾ ಇದೀವಿ ನಾಲ್ಕು ಫ್ಲೋರ್ ಅಲ್ಲಿ ಒಂದು ಫ್ಲೋರ್ ಸೆಕೆಂಡ್ ಫ್ಲೋರ್ ಡುಪ್ಲೆಕ್ಸ್ ಕಟ್ತಿದೀವಿ ಇನ್ನೂರು ಜನ ಅಟ್ ಎ ಟೈಮ್ ಕುತ್ಕೊಂಡು ಲೈಬ್ರರಿಯಲ್ಲಿ ಓದ್ಬೋದು ಅಂತ ವ್ಯವಸ್ಥೆ ಮಾಡಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳನ್ನು ಲೈಬ್ರರಿಯಲ್ಲಿ ಇಡ್ತಿದೀವಿ ಮತ್ತೆ ಮೊದಲನೇ ಬಾರಿಗೆ ಕರ್ನಾಟಕದ ಯಾವ ಡಿಗ್ರಿ ಕಾಲೇಜಲ್ಲೂ ಇಂಥ ಸುಸಜ್ಜಿತವಾದ ಲೈಬ್ರರಿ ಇಲ್ಲ ಮತ್ತೆ ಜಿಮ್ ಅನ್ನು ಅಲ್ಲಿ ಆ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಜಿಮ್ ವ್ಯವಸ್ಥೆಯನ್ನು ಮಾಡ್ತಿದ್ವಿ ಇದು ಮುನ್ಸಿಪಲ್ ಕಾಲೇಜ್ಗೆ ಆರು ಕೋಟಿ ನಾಲ್ಕು ಕೋಟಿ ಅನುದಾನ ಆಗಿದ್ವಿ ಎಮ್ ಆರ್ ಐ ಮಾಡಿಸ್ಕೋಬೇಕು ಅಂದರೆ ಬಡವರು ಖಾಸಗಿ ಲ್ಯಾಬ್ಗೆ ಹೋಗ್ಬೇಕಾಗಿತ್ತು ಆ ಕಾರಣಕ್ಕೆ ಈಗ ಎಂಟು ಕೋಟಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಿದೆ ಒಂದು ಆರು ಕೋಟಿ ವೆಚ್ಚದಲ್ಲಿ ಎಮ್ ಆರ್ ಐ ಮಿಷಿನ್ ತರ್ತಿದ್ವಿ ಇದು ಇದಾದ ನಂತರ ನಮ್ಮೂರಿಗೆ ನಮ್ಮ ಶಾಸಕ ಹೋದಾಗ ನನ್ನ ಕನಸೇನು ಅಂದ್ರೆ ಯಾವತ್ತೂ ಅಷ್ಟೇ ಒಂದು ಸಿಟಿ ಕನೆಕ್ಟಿವಿಟಿ ಮೇಲೆ ನಿಂತಿರುತ್ತೆ ಈಗ ನಮ್ಗೆ ಯಾವುದೋ ಒಂದು ಊರಿಗೆ ಈಸಿ ಆಗಿ ಹೋಗಿ ಬರಕ್ ಆಗುತ್ತೆ ಅಂದ್ರೆ ನಾವು ಆ ಊರ್ನ ಪ್ರಿಫರ್ ಮಾಡ್ತೀವಿ ಅಲ್ಲಿ ಇನ್ವೆಸ್ಟ್ ಮಾಡಕ್ ಯೋಚನೆ ಮಾಡ್ತೀವಿ ಸೊ ಇಲ್ಲಿ ಕನೆಕ್ಟಿವಿಟಿ ಬಗ್ಗೆ ನಾನು ಯೋಚನೆ ಮಾಡಿತ್ತು ಮುಸ್ಟೂರ್ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ತಿನ್ನೆ ಹೊಸಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ಜರಳು ತಿಮ್ಮನಹಳ್ಳಿ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ಕಂದುವರದ ಕೆರೆ ರಸ್ತೆ ವರ್ಷಗಳಿಂದ ಹಾಳಾಗಿತ್ತು ಈ ನಾಲ್ಕು ರಸ್ತೆಗೆ ಸರಿಸುಮಾರು ಇಪ್ಪತ್ತು ಕೋಟಿ ಅನುದಾನ ಬೇಕಾಯಿತು ಸೊ ಇವತ್ತಿನಿಂದ ನಾವು ಮುಸ್ಟೂರ್ ಆಂಜನೇಯ ಸ್ವಾಮಿ ದೇವಾಲಯದವರೆಗೂ ಅಂದ್ರೆ ಆ ಕೆರೆ ಎಂಬಾಗದವರು ಅದಕ್ಕೊಂದು ಕೋಟಿ ಮತ್ತೆ ಕಂಪ್ಲೀಟ್ ಮುಷ್ಟೂರು ರಸ್ತೆಗೆ ಮೂರು ಕೋಟಿ ಅನುದಾನ ಹಾಕಿದ್ದೀವಿ ಮೂರು ಕೋಟಿ ಅನುದಾನ ಹಾಕಿದ್ವಿ ಇವತ್ತೇ ಕೆಲಸ ಸ್ಟಾರ್ಟ್ ಆಗುತ್ತೆ ಆದಷ್ಟು ಬೇಗ ಅದು ಮುಗಿಯುತ್ತೆ ತಿನ್ನೆ ಹೊಸಳ್ಳಿಗೂ ಅಷ್ಟೇ ಇವತ್ತೇ ಕೆಲಸ ಸ್ಟಾರ್ಟ್ ಆಗ್ತಿದೆ ಎರಡು ಕೋಟಿ ರೂಪಾಯಿ ರಸ್ತೆಗೆ ರಸ್ತೆಗಾಗಿದ್ದೀವಿ ಈಗ ನಮ್ಮೂರಿಗೆ ನಮ್ಮ ಶಾಸಕರು ನಮ್ಮ ಮುದ್ದೇನಹಳ್ಳಿ ಪಂಚಾಯ್ತಿಗೆ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಪುಣ್ಯಭೂಮಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ನಮ್ಮ ತಹಸೀಲ್ದಾರ್ ಸರು ಇಒ ಸರು ಎಲ್ಲ ರಿಮೋಟೆಸ್ಟ್ ಹಳ್ಳಿಗಳಿಗೆ ಹೋದ್ವಿ ಗಂಡಿಗಾಲಹಳ್ಳಿ ಸುಬ್ರಾಯ್ನಹಳ್ಳಿ ಕೊರಲಹಳ್ಳಿಗೆ ರಸ್ತೆಗಳೇ ಇರಲಿಲ್ಲ ಸೊ ಕೊರಲಹಳ್ಳಿಗೆ ಹೋದಾಗ ಅವ್ರಿಗೆ ನೂರೈವತ್ತರಿಂದ ಇನ್ನೂರು ಜನಸಂಖ್ಯೆಯರ ಹಳ್ಳಿ ಮಳೆ ಬಂದರೆ ಜಕ್ಕಲಿಮುಡ್ಗು ನೀರು ಹಾರಿದ್ರೆ ಅವ್ರು ಯಾರು ತೋಟಕ್ಕೆ ಹೋಗೋಕ್ಕಾಗಲ್ಲ ಸ್ಕೂಲಿಗೆ ಹೋಗೋಕ್ಕಾಗಲ್ಲ ಕಳೆದ ಮೂವತ್ತ್ ವರ್ಷ ವರ್ಷದಿಂದ ಆ ಊರವರು ಹಣ ಒಂದು ಬ್ರಿಡ್ಜ್ ಹಾಕ್ಕೊಡಿ ಬ್ರಿಡ್ಜ್ ಹಾಕ್ಕೊಡಿ ಅಂದರೆ ಯಾರೂ ಸ್ಪಂದಿಸಿಲ್ಲ ಸೊ ನಾನೀಗ ಕೊರಳಹಳ್ಳಿಗೆ ಎಂಬತ್ತು ಲಕ್ಷ ಅನುದಾನ ಆಗಿದ್ದೀನಿ ಎಲ್ಲ ಫೈನಾನ್ಷಿಯಲ್ ಅಪ್ರೂವಲ್ ಎಲ್ಲ ಆಗಿರೋ ಕಾಪಿ ತಂಗೂ ಕೊಟ್ಟಿದ್ದೀನಿ ನಂತರ ಆ ಸುದಳ್ಳಿ ಅಂತ ಒಂದು ಚಿಕ್ಕಹಳ್ಳಿ ಇಪ್ಪತ್ತು ಲಕ್ಷ ಹಾಕಿದ್ದೀವಿ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಈ ಪೋಷೆಟ್ಟಹಳ್ಳಿ ಮೇನ್ ರೋಡಿಂದ ಸುಬ್ರಾಯನಹಳ್ಳಿ ಕಂಡಿಗಾರ ಹೋಗುತ್ತೆ ಆದರೆ ಅವ್ರ ಕನೆಕ್ಟಿವಿಟಿನೇ ಇಲ್ಲ ಮೇನ್ ಸಿಟಿ ಜೊತೆ ಅವ್ರು ದೊಡ್ಡಬಳ್ಳಾಪುರದ ಕಡೆ ಹೊರ್ ಹೋಗ್ತಿದ್ರು ಚಿಕ್ಕಬಳ್ಳಾಪುರದ ಜನ ದೊಡ್ಡಬಳ್ಳಾಪುರ ಕನೆಕ್ಟಿವಿಟಿ ಚಿಕ್ಕಬಳ್ಳಾಪುರಕ್ಕಿಲ್ಲ ಅದಕ್ಕೆ ನೀವು ನಂಬ್ತೀರ ಇಲ್ಲೋ ಆ ಎರಡು ಹಳ್ಳಿಗಳನ್ನ ಚಿಕ್ಕಬಳ್ಳಾಪುರಕ್ಕೆ ಕನೆಕ್ಟ್ ಮಾಡೋಕ್ಕೆ ಒಂದು ಕೋಟಿ ಮೂವತ್ತೈದು ಲಕ್ಷ ಹಾಕಿದ್ದೀವಿ ಆ ಎರಡೂರು ಜನಸಂಖ್ಯೆ ನೂರು ನೂರು ಇಪ್ಪತ್ತೆ ಆದ್ರೆ ನಮ್ಮ ತಾಲೂಕಿನ ಜನತೆಯನ್ನ ನಮ್ಗೆ ಇನ್ಕ್ಲೂಸಿವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ ಮುದ್ದೇನಹಳ್ಳಿ ಪಂಚಾಯಿತಿಯಲ್ಲಿ ಇನ್ನೊಂದು ರೋಡ್ ಇದೆ ಈ ಎರಡು ಹಳ್ಳಿ ಅಂತ ಇನ್ನೊಂದು ರೋಡ್ಗೆ ಗಂಟಿಗಾನಹಳ್ಳಿ ರಸ್ತೆಗೆ ಒಂದು ಕೋಟಿ ಹಾಕಿದ್ವಿ ಮುದ್ದೇನಹಳ್ಳಿ ಪಂಚಾಯತಿಗೆ ನಾನು ಹೋದೆ ಮುದ್ದೇನಹಳ್ಳಿ ಪಂಚಾಯತಿಗೆ ಹೋದಾಗ ಬಿಸ್ನಳ್ಳಿ ಚರಬೈರಿನಹಳ್ಳಿ ಬಸ್ಸೇ ಹೋಗ್ತಾ ಇಲ್ಲ ಇನ್ ದ ಸೆನ್ಸ್ ಅಲ್ಲಿ ಕಟ್ಟಾಕ ಪ್ರಾಬ್ಲಮ್ ಇತ್ತು ಅದಕ್ಕೆ ಎಂಬತ್ತು ಲಕ್ಷ ಹಾಕಿದೀನಿ ಮಂಚೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಚರ್ಬೈನಹಳ್ಳಿಯಲ್ಲಿ ಹಣ ಈ ರೋಡ್ ಹಾಳಾಗಿ ಇಪ್ಪತ್ತು ವರ್ಷ ಆಯ್ತು ಹಣ ನನಗೆ ಹಾಕ್ಸಿ ಅಂದರೆ ಹದಿನೈದು ಲಕ್ಷ ಹಾಕಿದಿರಿ ಮತ್ತೆ ರಾಮದೇವ್ರ ಗುಡಿಯಿಂದ ಹಿರಿಮಿಂಚೇನಹಳ್ಳಿ ರಸ್ತೆ ತಾವು ನೋಡಿದಿರಿ ಅಲ್ಲ ಗೊತ್ತಿಲ್ಲ ವರ್ಷಗಳಿಂದ ಯಾರೂ ಹಾಕಿಲ್ಲ ಹಿರಿಮಿಂಚೇನಹಳ್ಳಿ ರಸ್ತೆಗೆ ಮೂರು ಕೋಟಿ ರಾಮದೇವ್ರ ಗುಡಿಯಿಂದ ಹಿರಿಮಿಂಚೇನಹಳ್ಳಿ ಒಂದು ಕೋಟಿ ಮತ್ತು ಹಿರಿಮಿಂಚೇನಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಮಾದರಿ ಶಾಲೆ ಅಲ್ಲಿ ಒಂದು ಕೋಟಿ ಮತ್ತೆ ರೇಣ್ಮಾರ್ಕ್ನಹಳ್ಳಿಯಿಂದ ಮೊರಾರ್ಜಿ ದೇಸಾಯಿ ಶಾಲೆ ಅದಕ್ಕೊಂದು ಕೋಟಿ ಮೂರು ಕೋಟಿ ಹಾಕಿದ್ರು ಈಗ ನಮ್ಮ ತಿನ್ನೆ ಹೊಸಳ್ಳಿ ಓವರ್ ಹೆಡ್ ಟ್ಯಾಂಕ್ ಇದೆ ಅಲ್ಲಿಂದ ತಿನ್ನೆ ಹೊಸಳ್ಳಿ ಅವ್ರಿಗೂ ಒಂದು ಕೋಟಿ ಹಾಕಿದ್ರು ಮತ್ತೆ ಅಂಕಣಗುಂದಿಯಿಂದ ಇರ್ಷಾ ಫೌಂಡೇಶನ್ಗೆ ಒಂದು ಕೋಟಿ ಲಕ್ಷ ಹಾಕಿದೀವಿ ಜಡಲ್ ತಿಮ್ಮನಳ್ಳಿ ರಸ್ತೆ ಹಾಳಾಗಿತ್ತು ಅದಕ್ಕೊಂದು ಕೋಟಿ ಹಾಕಿದ್ವಿ ಮತ್ತೆ ಜಡಿಲ್ ತಿಮ್ಮನಹಳ್ಳಿಯಿಂದ ಕಂದ್ವಾರ ತಿರ್ನಹಳ್ಳಿ ರಸ್ತೆವರೆಗೂ ಅದನ್ನ ಕನೆಕ್ಟ್ ಮಾಡಕ್ ಇನ್ನೊಂದು ಕೋಟಿ ಒಟ್ಟಾರೆ ಎರಡು ಕೋಟಿ ರೂಪಾಯಿ ಇದೆಲ್ಲ ಈ ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋದು ನಂತರ ಮುದ್ದೇನಹಳ್ಳಿಗೆ ಗಟ್ಟಿಗಾನಿ ದೊಡ್ಡ ದೊಡ್ಡ ಹೋದಾಗ ಅವರು ಚಿಕ್ಕದು ಕನೆಕ್ಟಿವಿಟಿ ಬ್ರಿಡ್ಜ್ ಕೇಳಿದ್ರೆ ಇನ್ನೊಬ್ರು ಅದಕ್ಕೆ ನಲವತ್ತೈದು ಲಕ್ಷ ಹಾಕಿದ್ವಿ ಮತ್ತೆ ಒಂದು ಸುಲ್ತಾನ್ಪೇಟೆ ಎಸ್ ಸಿ ಕಾಲೋನಿಯಲ್ಲಿ ಹಣ ನಾವು ಓಡಾಡಕ್ಕೆ ಜಾಗ ಇಲ್ಲ ಅಂದ್ರೆ ಹದಿನೈದು ಲಕ್ಷ ಹಾಕಿದ್ವಿ ಕಂಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಚೊಕ್ಕಳ್ಳಿಗೆ ಹೋಗಿದ್ದೆ ಆ ಸಿ ಸಿ ರೋಡು ಎಲ್ಲ ಎಸ್ ಸಿ ಇರೋ ಊರುಗಳಿವೆ ಇಪ್ಪತ್ತು ಲಕ್ಷ ಹಾಕಿದ್ರಿ ಕಂಗುಟ್ಟಳ್ಳಿ ಗ್ರಾಮ ಪಂಚಾಯತಿ ಮುದಲಹಳ್ಳಿಗೆ ಸಿ ಸಿ ರಸ್ತೆ ಇಲ್ಲ ಹದಿನಾಲ್ಕು ಲಕ್ಷ ಹಾಕಿದ್ರಿ ತಿನ್ನಳ್ಳಿಗೆ ಹತ್ತು ಲಕ್ಷ ಹಾಕಿದ್ರಿ ಕಂಪ್ಲೀಟ್ ನನ್ನ ರಿಪೋರ್ಟ್ ಕಾರ್ಡ್ ಮತ್ತೆ ಕಂಗುಟ್ಟಹಳ್ಳಿಯಲ್ಲಿ ಬೋಡಿನಾರೇನಹಳ್ಳಿಗೆ ಹದಿನೈದು ಲಕ್ಷ ಹಾಕಿದ್ವಿ ಮಾದನಾಯ್ಕಳ್ಳಿಗೆ ಅವ್ರು ಏನು ಕೇಳಿದ್ರು ಅಷ್ಟು ಹಾಕ್ಕೊಂಡ್ ಬಂದಿದ್ದೀನಿ ನಾನು ಹದಿನೈದು ಲಕ್ಷ ಹಾಕಿದ್ದೀನಿ ಕಂಗುಟ್ನಳ್ಳಿ ಅಲ್ಲಿ ಇಪ್ಪತ್ತೊಂದು ಲಕ್ಷ ಹಾಕಿದ್ದೀನಿ ಕರಕಮಾಕಲ್ ಹಳ್ಳಿ ಅಂತ ನೋಡಿ ಕರಕಮಾಕಲ್ ಹಳ್ಳಿ ಅಂತ ಆ ಊರಲ್ಲಿ ಕೆಲವರಿಗೆ ಇವತ್ತಿಗೂ ಆಧಾರ್ ಕಾರ್ಡ್ ಇಲ್ಲ ರೇಷನ್ ಕಾರ್ಡ್ ಇಲ್ಲ ಅದಕ್ಕೆ ಅರವತ್ತು ಲಕ್ಷ ಬೇಕು ಅದು ಹಾಕಿದ್ದೀನಿ ಮತ್ತು ಊರೊಳಗಡೆ ಕನೆಕ್ಟಿವಿಟಿಗೆ ಹದಿನೈದು ಲಕ್ಷ ಹಾಕಿದ್ದೀನಿ ಸರ್ ಆಧಾರ್ ಕಾರ್ಡ್ ಇಲ್ಲ ಅಂತ ನೀವು ನಂಬ್ತೀರಾ ನಾನು ಆ ಊರಿಗೋದಾಗ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಮ್ಮ ಅಧಿಕಾರಿಗಳು ಏನೋ ಪಾಪ ಏನೋ ಕೂಲಿ ಕೆಲಸಕ್ಕೆ ಹೋಗಿ ಅವ್ರು ಬಾಡವ್ರು ಇದ್ದೋಗಿರ್ತಾರೆ ತಲೆ ಕೆಚ್ಚಕೊಂಡಿರಲ್ಲ ಆ ಊರಲ್ಲಿ ಮತ್ತೆ ಉಪ್ಪುಗುಟ್ಟಹಳ್ಳಿಗೆ ಹದಿನೈದು ಲಕ್ಷ ರೇಣುಮಾಕಲಹಳ್ಳಿಯಲ್ಲಿ ಮುಸ್ಲಿಂ ಸಮುದಾಯದ ಬಾಲ್ಗೌದು ಸರ್ ನಮ್ಗ ದಾರಿ ಹಾಕೊಳ್ಳಿ ಅಂತ ಕೇಳಿದ್ರು ಅದಕ್ಕೆ ಇಪ್ಪತ್ತು ಲಕ್ಷ ಹಾಕಿದೀನಿ ಸೀಗಾನಹಳ್ಳಿಗೆ ಹದಿನೈದು ಲಕ್ಷ ಕೊಮ್ಮಲ್ವೀಗ್ ಹತ್ತು ಲಕ್ಷ ಚಿಕ್ಕನಾಥಳ್ಳಿಗೆ ಹದಿನೈದು ಲಕ್ಷ ನೆಮಲ್ಗುರ್ಗಿಗ್ ಹದಿನೈದು ಲಕ್ಷ ಮತ್ತೆ ಕಂಬುಟ್ಟಹಳ್ಳಿ ರಾಮಪಟ್ಣಕ್ಕೆ ಇಪ್ಪತ್ತು ಲಕ್ಷ ಒಂದು ಊರ್ ಮಧ್ಯೆ ಒಂದು ರಸ್ತೆ ಹಾಕ್ಬೇಕಾದ್ರೆ ಉದಿನಾಥ್ನಹಳ್ಳಿಗೆ ಹದಿನೈದು ಲಕ್ಷ ಒಂಟೂರಿಗೆ ಹದಿನೈದು ಲಕ್ಷ ನಾಗಸಾರಹಳ್ಳಿಗೆ ಇಪ್ಪತ್ತು ಲಕ್ಷ ಸಿದ್ಧಗಾರಳ್ಳಿಗೆ ಹತ್ತು ಲಕ್ಷ ಆರ್ಚೊಕ್ಕಳ್ಳಿಗೆ ಹದಿನೈದು ಲಕ್ಷ ಮತ್ತೆ ಹಳೆ ಬುದ್ಧಿವಂತರಲ್ಲಿ ಗ್ರಾಮ ಸರ್ ನಮ್ಮೂರಿಗೆ ನಮ್ಮ ಶಾಸಕ ಬ್ಯೂಟಿ ಏನು ಅಂದ್ರೆ ಹಳೆ ಬುದ್ಧಿವತ್ತು ರಂಡಿಯ ಇದೆ ಲಿಟ್ರಲಿ ನಮ್ಮ ವೆಹಿಕಲ್ಸ್ ಹೋಗೋಕ್ಕೆ ನಾವು ಸ್ಟ್ರಗಲ್ ಮಾಡೋದು ಆ ಊರವ್ರಿಗೆ ಯಾರಿಗಾದ್ರೂ ಎಮರ್ಜೆನ್ಸಿ ಆದರೆ ಆಂಬುಲೆನ್ಸ್ ಹೋಗೋದು ಕಷ್ಟ ಆಂಬ್ಯುಲೆನ್ಸ್ ಅಲ್ಲಿ ಪೇಷೆಂಟ್ನ ಕೊಟ್ಟರು ಆ ಊರಿಂದ ಆಚೆ ಬರೋದು ಕಷ್ಟ ಟ್ರಾನ್ಸ್ಪೋರ್ಟೇಶನ್ ನಾನು ಹಿಂದೆ ಮುಂದೆ ನೋಡಲಿಲ್ಲ ಜನಸಂಖ್ಯೆ ನಲವತ್ತೇ ಐವತ್ತೇ ಇರ್ಬೋದು ಆದರೂ ಅರವತ್ತಾರು ಲಕ್ಷ ಆ ಹಾಕಿದ್ದೀನಿ ಆ ನಲವತ್ತೈವತ್ತು ಜನಕ್ಕೆ ನಾಳೆ ಆ್ಯಂಬುಲೆನ್ಸ್ ಒಬ್ಬರು ಹೇಳಿದ್ರು ಅಣ್ಣ ಆಂಬುಲೆನ್ಸ್ ಬರೋ ಅಷ್ಟೊತ್ತಿಗೆ ಒಬ್ರು ಪೇಷೆಂಟ್ ತೀರೋ ಪುತ್ರಣ ಅರವತ್ತಾರು ಲಕ್ಷ ಬುದ್ಧಿವಂತ ಹಳ್ಳಿನ ಕನೆಕ್ಟ್ ಮಾಡ್ತಿದ್ದೀವಿ ಮತ್ತೆ ಆ ಇಪ್ಪತ್ತು ಲಕ್ಷ ಹಾಕಿದ್ದೀವಿ ದ್ವಾರದಹಳ್ಳಿಯಲ್ಲಿ ನಿನ್ನೆ ದ್ವಾರದಹಳ್ಳಿಯಲ್ಲಿ ನಾನು ಹೋದಾಗ ನೀರಿನ ಸಮಸ್ಯೆ ಅಂದರು ಸರ್ ಇಮಿಡಿಯೇಟ್ ಆಗಿ ಬೋರ್ಡ್ ಕಳಿಸಿದೆ ಇನ್ನೂರ ಅಡಿಗೆ ನೀರು ಒಳ್ಳೆ ಮನಸ್ಸಿಂದ ಕಳಿಸಿದ್ರೆ ಇನ್ನೂರು ಅಡಿಗೂ ನೀರು ಸಿಗುತ್ತೆ ಅನ್ನೋದು ಈ ನಿದರ್ಶನ ದ್ವಾರ್ಕಾನಿ ಜನತೆ ಎಸ್ ಟಿ ಜನಸಂಖ್ಯೆ ಅವರನ್ನ ಅಭಿನಂದನೆ ಸಲ್ಲಿಸುದು ಅವ್ರೊಂದೆರಡು ಸಿ ಸಿ ರಸ್ತೆ ಕೇಳಿದ್ರೆ ಇಪ್ಪತ್ತು ಲಕ್ಷ ಹಾಕಿದ್ರಿ ಅರ್ಸಲ್ ಬಂಡೆಗೆ ಹತ್ತು ಲಕ್ಷ ಬೀರ್ಮಂಗ್ಲಾ ಹದಿನಾರು ಲಕ್ಷ ಮತ್ತೆ ಬೀರ್ಮಂಗ್ಲ ಅವರು ಒಂದು ಕಿಲೋಮೀಟರ್ ಈ ಕಡೆ ಬಸ್ ಸ್ಟಾಪ್ ನಡ್ಕೊಂಡ್ ಬರ್ಬೇಕಾಗಿತ್ತು ಬಸ್ ಸ್ಟಾಪ್ ಇರಲಿಲ್ಲ ಮೇನ್ ರೋಡ್ ಬರ್ಬೇಕು ಒಂದು ಕಿಲೋಮೀಟರ್ ಇನ್ನೊಂದು ಸ್ಟಾಪಕ್ ಬರ್ಬೇಕು ಊರಿನ ವಿದ್ಯಾರ್ಥಿಗಳೆಲ್ಲ ರಿಕ್ವೆಸ್ಟ್ ಅಣ್ಣ ನಾವು ಒಂದು ಕಿಲೋಮೀಟರ್ ಬೆಳಗ್ಗೆ ಒಂದು ಕಿಲೋಮೀಟರ್ ಸಂಜೆ ನಡ್ಕೊಂಡ್ಬರ್ಬೇಕು ನಾವು ಮೈನ್ ರೋಡ್ ಅಲ್ಲಿದ್ರು ಒಂದು ಸ್ಟಾಪ್ ಹಾಕ್ಸಿ ಅದು ಇಮಿಡಿಯೇಟ್ ಆಗಿ ಎರಡೇ ದಿನಕ್ಕೆ ಒಂದು ಸ್ಟೇಜ್ ಹಾಕ್ಸಿ ಇವತ್ತು ಅಮೀರ್ ಬಸ್ ಸ್ಟಾಪ್ ನಾನು ಕೊಡಿಸ್ತಾ ಇದ್ದೀನಿ ಇದು ನಮ್ಮೂರಿಗೆ ನಮ್ಮ ಶಾಸಕ ಇನ್ಫ್ಯಾಕ್ಟ್ ನೀರು ಕರೆದ್ರೆ ಮನೆಗಳಿಗೆ ಹೊರಟೋಗೋದು ಅದನ್ನ ಎಸ್ಟಿಮೇಟ್ ಮಾಡಿ ಹದಿನೈದು ಲಕ್ಷ ಮಿಣಕನ್ ಗುರ್ಕಿ ಮೂವತ್ತೈದು ಲಕ್ಷ ದೇವಾಲಯ ಇರೋ ತಾಯಿಯ ದೇವಸ್ಥಾನ ಇರೋ ಊರದು ಅದಕ್ಕೆ ಮೂವತ್ತೈದು ಲಕ್ಷ ಹಾಕಿದ್ವಿ ಕಂಗಾಂಗಪ್ಪ ಎಸ್ ಸಿ ಕಾಲೋನಿಯಲ್ಲಿ ಎರಡು ಮನೆ ಕನೆಕ್ಟಿವಿಟಿ ಪ್ರಾಬ್ಲಮ್ ಇತ್ತು ಆರು ಲಕ್ಷ ಹಾಕಿದೆ ಮತ್ತೆ ಕಂಬತ್ನಹಳ್ಳಿ ಅಂತ ಅದಕ್ಕೆ ಆರು ಲಕ್ಷ ಹೊಸಹಳ್ಳಿಗೆ ಹದಿನೈದು ಲಕ್ಷ ಎಂ ನಾಗೇನಳ್ಳಿಗೆ ಇಪ್ಪತ್ತು ಲಕ್ಷ ಎಂ ಗುಂಟಳ್ಳಿಗೆ ಆರು ಲಕ್ಷ ರಾಯನ ಕಲ್ಲುಗೆ ಹತ್ತು ಲಕ್ಷ ನಾಗೇನಳ್ಳಿಗೆ ಆರು ಲಕ್ಷ ಗೂಲ್ಹಳ್ಳಿಗೆ ಹದಿನೈದು ಲಕ್ಷ ಕೊಂಡೆನಳ್ಳಿಗೆ ಆರು ಲಕ್ಷ ಸಾಧೆನಹಳ್ಳಿಗೆ ಆರು ಲಕ್ಷ ಗುಯಿಲಹಳ್ಳಿಗೆ ಹದಿನೈದು ಲಕ್ಷ ಮತ್ತೆ ಶಾಂಪುರದಲ್ಲಿ ಶಾಂಪೂರಿಗೆ ಹತ್ತು ಲಕ್ಷ ಮತ್ತೆ ಕಾಮಗಾನಹಳ್ಳಿಯಲ್ಲಿ ಆರು ಲಕ್ಷ ಮಂಚೇನಹಳ್ಳಿ ಗೌಡಿಗೆರೆಗೆ ಹತ್ತು ಲಕ್ಷ ಮತ್ತೆ ಜರ್ಬಂಡ್ನಳ್ಳಿ ನಾಲ್ಕು ಲಕ್ಷ ಕಂಗುಟ್ಟಹಳ್ಳಿ ರೇಣ್ಮಾಕ್ನಹಳ್ಳಿ ಮತ್ತೆ ಇನ್ನೊಂದು ಏನಂದರೆ ಇಪ್ಪತ್ತು ಲಕ್ಷ ಊರಿನ ಸಿಸಿ ರಸ್ತೆಗೆ ರೇಣ್ಮಾಕ್ನಹಳ್ಳಿಯಲ್ಲಿ ಅಲ್ಲಿಂದ ಅವ್ರು ಹೋಗ್ತಾರೆ ಪಾಪ ದಾರಿ ಇರಲಿಲ್ಲ ಮುಸ್ಲಿಂ ಬಾಂಧವರಿಗೆ ಆದರೆ ಆ ದರ್ಗಾಗೆ ಅಲ್ಲಿಂದ ಊರಿಂದ ಕನೆಕ್ಟಿವಿಟಿಗೆ ಊರೆಲ್ಲ ಮುಸ್ಲಿಂ ಬಾಂಧವರು ಹೇಳಬಾರದು ಅದಕ್ಕೆ ಮೂವತ್ತು ಲಕ್ಷ ಹಾಕಿದ್ವಿ ಆ ಬಿಕ್ಕಲಹಳ್ಳಿಗೆ ಹತ್ತು ಲಕ್ಷ ಹಾಕಿದ್ವಿ ಮಿಂಕಲೂರಿಗೆ ಮತ್ತೆ ಗುಂಡ್ನಹಳ್ಳಿಗೆ ಹತ್ತು ಲಕ್ಷ ಸಿ ಸಿ ರಸ್ತೆ ಹತ್ತು ಲಕ್ಷ ಇದು ಇಪ್ಪತ್ತ್ಮೂರು ಕೋಟಿ ಅನುದಾನ ಕಾಪಿ ನಿಮಗೆ ಕೊಟ್ಟಿದ್ದೀನಿ ಎರಡು ಕೋಟಿ ಮಂಚೇನಹಳ್ಳಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ ಬಸ್ ಸ್ಟಾಪ್ಗೆ ಹಾಕಿದ್ದೀನಿ ಮತ್ತು ನಾನು ಹೇಳಿದೆ ಎಸ್ ಸಿ ಎಸ್ ಟಿ ಸಮುದಾಯನ ನಾನು ಎಂಪವರ್ ಮಾಡಬೇಕು ಅನ್ನೋದು ನನ್ನ ಆಸೆ ನಾನು ಪರಮೇಶ್ವರ್ ನಮ್ಮ ಮಾದೇವಪ್ಪ ಸಾಹೇಬ್ರ ಹತ್ರ ಹೋಗಿ ಸರ್ ಎಸ್ ಸಿ ಎಸ್ ಟಿ ಸಮುದಾಯದ ಹಳ್ಳಿಗಳನ್ನ ನಾವು ಎಂಪವರ್ ಮಾಡಬೇಕು ಸರ್ ದಯವಿಟ್ಟು ನನಗೆ ಅನುದಾನ ಕೊಡಿ ಸರ್ ಅಂತ ಕೇಳಿದೆ ಆಲ್ಮೋಸ್ಟ್ ಆಲ್ಮೋಸ್ಟಲ್ಲೂ ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಫಂಡ್ ನಮಗೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದ್ರ ಜೊತೆ ಒಂದೂವರೆ ಕೋಟಿ ನುಗ್ದಳ್ಳಿ ಗ್ರಾಮಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ ಮತ್ತೆ ಇನ್ನೊಂದು ನುಗ್ತಳ್ಳಿ ಅದೇ ಗ್ರಾಮಕ್ಕೆ ಇನ್ನೊಂದು ಇಪ್ಪತ್ತು ಲಕ್ಷ ಹಾಕಿದೀನಿ ಚಾತೋರಪೌರ ಮುಖ್ಯ ರಸ್ತೆ ಮೂವತ್ತು ಲಕ್ಷ ಹಾಕಿದೀನಿ ನುಗ್ತಳ್ಳಿ ಗ್ರಾಮಕ್ಕೆ ಇನ್ನೊಂದು ಒಟ್ಟು ಒಂದು ಕಾಲ ಕೋಟಿ ಅಲ್ಲ ಹಾಕಿದ್ದೀನಿ ಮತ್ತೆ ನಾಲ್ಕು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿ ಫಂಡ್ ಕೊಟ್ಟಿದ್ದೀನಿ ಈಗ ಮೂವತ್ತೇಳು ಕೋಟಿ ರೂಪಾಯಿ ಸರ್ ವೆರಿ ಕ್ಲಿಯರ್ ನಾನು ಶಾಸಕನಾದ ಮೇಲೆ ನಾನೇ ತಂದಂತಹ ನನ್ನ ಸರ್ಕಾರವೇ ಕೊಟ್ಟಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರವೇ ಕೊಟ್ಟಂತಹ ಅನುದಾನ ನಾನು ಸ್ವಲ್ಪ ಲೇಟ್ ಮಾಡಿದೆ ಅಂದರೆ ಸರ್ ಯಾವುದೇ ಹಳ್ಳಿಗೆ ಹೋದ್ಮೇಲೆ